ಹಾಯ್ ಮಾಡು ವ್ಲಾಗ್ಗೆ. Guys, welcome back to Gopika Shetty YouTube channel.
ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋದೆ.
ಮತ್ತು ಇವತ್ತು ಏನಪ್ಪ ವ್ಲಾಗು ಅಂದರೆ, ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ. ಅದು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ ಗೈಸ್. ಅದಕ್ಕೋಸ್ಕರ ನಿಮಗೂ ದೇವ್ರ ದರ್ಶನ ಮಾಡಿಸಿ ನಾವೆಲ್ಲರೂ ದರ್ಶನ ಮಾಡೋಣ. ಮತ್ತು ಇಲ್ಲಿಂದ ನಾವು ಬಿಡ್ತಾ ಇರೋದು ಸಿಕ್ಸ್ ಓ ಕ್ಲಾಕ್ಗೆ. ಸೊ ಇಲ್ಲಿಂದ ಬಿಟ್ಟು ಹೋಗೋದು ಎಲ್ಲ ವ್ಲಾಗ್ ಮಾಡ್ತೀನಿ ಗೈಸ್, ಓಕೆನಾ? ಅಂಟಿಲ್ that keep watching. ಮತ್ತು ನನ್ನ ಔಟ್ಫಿಟ್ ನೋಡಿ ಗೈಸ್. ಓಕೆ, ಬಾಯ್ ಮಾಡ್ತಾ ಇದೀವಿ ಗೈಸ್. ನೋಡಿ ಹೆಂಗ್ ಲುಕ್ ಕೊಡ್ತಾರೆ. ಬಾಯ್ ಓರಿಯೋ, ಬಾಯ್ ಬಾಯ್. ಈಗ ನಡ್ಕೊಂಡು ನಾನು ಹೋಗ್ತಾ ಇದ್ದೀನಿ, ಅಲ್ಲಿ ವೇಟ್ ಮಾಡ್ತಾರೆ. ಸೊ ಹೋಗೋಣ ಬನ್ನಿ ಗೈಸ್, ತೋರಿಸ್ತೀನಿ. ಈಗ ನಾವು ಟಿಫನ್ ತಿನ್ನೋಕ್ಕೆ ಇಲ್ಲಿ ಬಂದಿದ್ದೀವಿ ಗೈಸ್. ನೋಡಿ, ಇಡ್ಲಿ ಮತ್ತೆ ವಡೆ ತಿಂತಾ ಇದ್ದೀವಿ. ಫುಲ್ಲು ಮಳೆ ಗೈಸ್, ಅದಕ್ಕೆ ಈಗ ಟೀ ಕುಡ್ಕೊಂಡು ಕೂತಿದ್ದೀವಿ ಗೈಸ್. ಇಲ್ಲೇ ಫುಲ್ಲು ಮಳೆ, ಬಿಡದಿಯಲ್ಲಿ ಇದ್ದೀವಿ ಗೈಸ್. ನಾವು ಇವಾಗ ಮಂಡ್ಯದಲ್ಲಿ ಇದ್ದೀವಿ. ನಮ್ಮ ಮಂಡ್ಯ, ನಮ್ಮ ಅಪ್ಪ ಊರು ನೋಡಿ. ನಮ್ಮಪ್ಪ ಸ್ವಂತ ಊರು ಗೈಸ್. ತುಂಬ ಸುಮಾರು ವರ್ಷ ಆಯಿತು ಗೈಸ್ ನಮ್ಮಪ್ಪ ಈ ಕಡೆ ಬಂದು. ಅದಕ್ಕೆ ನಮ್ಮ ಅಪ್ಪಗೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಮಂಡ್ಯನ ನೋಡಲಿ, ವಾತಾವರಣ ಎಲ್ಲ ಸಕ್ಕತ್ತಾಗೈತೆ ಗೈಸ್, ಪೀಸ್ಫುಲ್ ಗೈಸ್. ಮೈಸೂರಿಗೆ ಬಂದ್ವಿ guys final. Mysuru weather full of rain, ಮಳೆಯಲ್ಲೇ ನೆನ್ಕೊಂಡು ಆದರೂ ಬರ್ತಾ ಇದೀವಿ ಗೈಸ್.
ದಣಿವಾಗದು ಈ ಪಯಣ, ಪುಣ್ಯ ಎದೆ ಹಾಲರುಣ. ಕಾಡು ಮೇಡು ಬೆಟ್ಟ ಬಯಲೇ ಸುತ್ತಲೂ ತುಂಬಿವೆ ನನ್ನ ಅಮ್ಮ ನನಗಾಗಿ ಎಲ್ಲಿಯೂ ಕ್ಷೇಮವೇ. ಉಸಿರೇ ನನ್ನುಸಿರೇ ನೀನ.
ಉಸಿರೇ ಉಸಿರೇ ನನ್ನುಸಿರೇ ನನ್ನಮ್ಮ. ಒಂದು ಒಳ್ಳೆ
ಗೈಸ್ ಫುಲ್ ಜನ ಇದ್ದಾರೆ ಗೈಸ್. ಈ ಬೆಟ್ಟ ರೀಚ್ ಆದ್ವಿ. ಎಷ್ಟೇ ಮಳೆಯಲ್ಲಿ ನೆನ್ಕೊಬಂದ್ರು ಬೆಟ್ಟ ನೋಡಿದ್ರೆ ಸಮಾಧಾನ ಗೈಸ್. ತುಂಬ ಜನ ಬೇರೆ ಇದ್ದಾರೆ ನೋಡಿ, ಫುಲ್ಲು ರಶ್ ಗೈಸ್. ಗೈಸ್ ಜನ ಅಂದರೆ ಜನ. ಇವತ್ತು ಸೋಮವಾರ ಆದ್ರೂ ಜನ ಜಾಸ್ತಿ ಇದ್ದಾರೆ ಗೈಸ್. ಸ್ಪೆಷಲ್ ಎಂಟ್ರಿಯಲ್ಲೂ ಜಾಸ್ತಿ ಇದ್ದಾರೆ, ನಾರ್ಮಲಲ್ಲೂ ಜಾಸ್ತಿ ಇದ್ದಾರೆ ಗೈಸ್. ಗೈಸ್ ಅನ್ಎಕ್ಸ್ಪೆಕ್ಟೆಡ್ nandini ಸಿಕ್ಕವಳೆ ಗೈಸ್. ನಿಹಾರಿಕಾ ನಂದು ಹಾಯ್ ಮಾಡು ವ್ಲಾಗ್ಗೆ.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ.
ಇಬ್ರು ಗಂಡ ಹೆಂಡತಿ ಸಿಕ್ಕವ್ರೆ ಗೈಸ್.
nandini ಜೊತೆ ಮಾತಾಡ್ಕೊಂಡು ಹಾಗೆ ಕಾರ್ನ್ ತಿನ್ಕೊಂಡು ಹೊರಟಿದ್ವಿ ಗೈಸ್ ಬೆಂಗಳೂರಿಗೆ. ಫುಲ್ಲು ಮಳೆ ಬೇರೆ, ಆದರೂ ಮಳೆ ಸ್ವಲ್ಪ ಸ್ವಲ್ಪ ಬರ್ತಾಯಿತ್ತು. ಬಟ್ ಸ್ಟಿಲ್ ವೆದರ್ನ ಎಂಜಾಯ್ ಮಾಡಿಕೊಂಡು ಹಾಗೆ ಹೋಗಿ ಮತ್ತು ವ್ಯೂನೆಲ್ಲ ತೋರಿಸ್ಕೊಂಡು. ಬಟ್ ಫುಲ್ ನೋಡಿ ಎಷ್ಟು ಸಕ್ಕತ್ತಾಗೈತೆ ವ್ಯೂ ಮಾತ್ರ.
ಇವಾಗ ಮತ್ತೆ ವಾಪಸ್ಸು ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದೀವಿ ಬೆಂಗಳೂರಿಗೆ. ಸೊ ಹೋಗೋದನ್ನ ತೋರಿಸ್ತೀನಿ ಗೈಸ್. ಇವಾಗ ಹೋಗೋಣ ನೋಡಿ, ಇಲ್ಲಿಂದ ನೋಡಿ ಗೈಸ್. ಸಿಗುವ. ಮಾಡೋಕ್ಕೆ ಇಲ್ಲಿ ಬಂದಿದ್ದೀವಿ ಗೈಸ್. ಹಸು ಅಂದರೆ ಅದು ಹಸು ಬಂದ್ಬಿಟ್ಟು ಒರಿಜಿನಲ್ ಅಲ್ಲ ಗೈಸ್, ಡೂಪ್ಲಿಕೇಟ್ ಗೈಸ್. ಗೈಸ್ ಹೆಂಗೈತೆ ಹಳ್ಳಿ ಮನೆ, ಈ ಹೋಟ್ಲ್ ಹೆಸರು.
ಊಟ ಆರ್ಡರ್ ಮಾಡಿ ತಿಂದು ಆಮೇಲೆ ಮತ್ತೆ ಈಚೆ ಹೊರಟ್ವಿ ಗೈಸ್. ಇವರು ಕ್ಯಾಮ್ರಾಗೆ ಬರಲ್ಲ, ಸ್ವಲ್ಪ ಶೈ ಫೀಲಿಂಗ್. ಮತ್ತೆ ತಿಂದಾದ್ಮೇಲೆ ಗೈಸ್ ಅಲ್ಲೇ ಇದ್ವಿ ಗೈಸ್. ಫುಲ್ಲು ಮಳೆ ಬೇರೆ, ನಾವು ಹೋಗೋಣ ಅಂತ ಈಚೆ ಬಂದ್ವಿ, ನೋಡಿದ್ರೆ ಫುಲ್ಲು ಮಳೆ ಗೈಸ್.
ಗೈಸ್ ಫುಲ್ಲು ಮಳೆ ಗೈಸ್. ಸೊ ಅದಕ್ಕೆ ಸೊ ಅದಕ್ಕೆ ನಾನು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟ್ ಹಾಕಿ. ಮತ್ತು Gopika Shetty ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳೋದು ಮರೆಯೋಕೆ ಹೋಗ್ಬೇಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಗೈಸ್.
ಕೊನೆಯಾದ ಪ್ರೀತಿಯಲ್ಲೇ ನಾನು ಅಂದ್ರೆ ಪಂಚಪ್ರಾಣ ಊರಿಗೆಲ್ಲ.
Take care, bye.